ಇದ್ರ ಜೊತೆಗೆ ಸಹಜವಾಗಿ ಸ್ಟಾರ್ ಕುಟುಂಬದ ಕುಡಿಗಳು ಅಂದಾಗ ಒಂದಿಷ್ಟು ನಿರೀಕ್ಷೆಗಳಿರುತ್ತೆ. ಅಂದರೆ ಸಹಜವಾಗಿ ದೊಡ್ಡ ಮನೆ ಕುಟುಂಬದಿಂದ ಬಂದರು, ಸೊ ನಿಮ್ಮ ಫ್ಯಾಮಿಲಿಯಿಂದ ಬಂದರು, ಸೊ ಎಲ್ಲ ಕುಟುಂಬದಿಂದ ಕೂಡ ಈಗ ಅಂದರೆ ನಿಮ್ಮ ಜನ್ರೇಷನ್ನ ಹೀರೋಗಳು ಎಂಟ್ರಿ ಕೊಡ್ತಾ ಇರೋಂಥದ್ದು. ನಿಮ್ಗೆ ಇದೆಲ್ಲವನ್ನು ನೋಡಿದಾಗ ಹೆಂಗೆ ಅನಿಸುತ್ತೆ? ಯಾರು ನಿಮಗೆ ಆಪ್ತರು, ಯಾರು ನಿಮಗೆ ಕ್ಲೋಸ್ ಆಗ್ತಾ ಇದ್ದಾರೆ ಅನ್ನೋವಂಥದ್ದು ಹೆಂಗೆ?
ನಾನು ಆ್ಯಕ್ಚುಲಿ ಇಂಡಸ್ಟ್ರಿಯಿಂದ ಒಂಚೂರು ಡಿಸ್ಟೆನ್ಸಲ್ಲೇ ಇರ್ತೀನಿ ನಾನು. ಅಂದರೆ ಭಾಳ ಮಿಕ್ಸ್ ಆಗಲ್ಲ. ಅಂದರೆ ಆ ಸಂದರ್ಭ ಇನ್ನೂ ಬಂದಿಲ್ಲ, ಅಂದರೆ where I meet a lot of people. But ಖಂಡಿತವಾಗ್ಲೂ ಇಂಡಸ್ಟ್ರಿಯಿಂದ ಸುಮಾರು ಜನ ಪರಿಚಯ ಆಗಿರೋರು ಎಲ್ಲರೂ ಇವತ್ತು ವಿಶ್ ಮಾಡಿದರು. ಯುವ ಫೋನ್ ಮಾಡಿದರು. Then there's a lot of people who been calling. ನಮ್ಮ ಸಿನಿಮಾ ಸ್ಟಾರ್ ಕಾಸ್ಟ್ ಆಗಿರಲಿ, ಮಯೂರ್ ಪಟೇಲ್ ಅವರಾಗಿರ್ಬೋದು, ಇನ್ನೂ ನೋಡ್ತಾ ಇದ್ದೀನಿ, ಇನ್ನೂ ಸುಮಾರು ಜನ ವಿಶ್ ಮಾಡ್ತಾ ಇದ್ದಾರೆ. But yeah, there is a lot of, ಅಂದರೆ ನೀವು ಹೇಳ್ತಾ ಇರೋ ಥರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬರ್ತಾರೋ ಸುಮಾರು ಜನ ಇದ್ದೇ ಇದ್ದಾರೆ. There is a lot of other talent also out of the industry also. So I think it is time we should do something very different with Kannada cinema. ನನ್ನ ಆ ಒಂದು ಪ್ರಯತ್ನದಲ್ಲೇ ನಾವು ಈ ಥರ ಒಂದು ಸ್ಕ್ರಿಪ್ಟ್ ಮಾಡ್ತಾ ಇರೋದು ಈಗ. ಖಂಡಿತವಾಗ್ಲೂ ನಮ್ಮ ಆಡಿಯನ್ಸ್ ತುಂಬಾ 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 ಬದಲಾಗಿದ್ದಾರೆ ಈಗ. They are very smart. ಅಂದರೆ ವರ್ಲ್ಡ್ ಸಿನಿಮಾ ನೋಡ್ತಾ ಇದೀರಿ ಈಗ ಎಲ್ಲರೂ, ಫೋನಲ್ಲಿ ಸಿಗುತ್ತೆ ಎಲ್ಲ. ಸೊ ನನಗೇನಂದರೆ ವೆನ್ ನಮ್ಮ ಆಡಿಯನ್ಸ್ ಅಷ್ಟು ಅಡ್ಯಾಪ್ಟ್ ಆದಾಗ ನಾವು ಅದು ನಮ್ಮ ಜವಾಬ್ದಾರಿ. ಫಸ್ಟ್ ಆಫ್ ಆಲ್ ನಾವು ಅಡ್ಯಾಪ್ಟ್ ಆಗಬೇಕು, ನಾವು ಒಂಥರ ಏನಾದರೂ ಹೊಸದಾಗಿ ಹೇಳಲೇಬೇಕು ಸರ್ ಈಗ. ಮತ್ತು ಈ ಸ್ಟಾರ್ ಫ್ಯಾಮ್ಲಿಯಿಂದ ಬಂದರೆ ಎಲ್ಲ ಸಕ್ಸಸ್ ಅಂತ ಅದು ನಿಜವಾಗ್ಲೂ ಸುಳ್ಳು. Audiences are much beyond all of that. ಈಗ ಅದು ಒಂದು ಚಿಕ್ಕ ಫ್ಯಾಕ್ಟರ್ ಆಗ್ಬೋದು ಸರ್ ಅದು. ಅಂದರೆ ರೈಟ್ ಟೈಮ್ ರೈಟ್ ಪ್ಲೇಸ್ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದು ನಮ್ಮ ಕಡೆಯಿಂದ ಒಂದು ಕನೆಕ್ಟಿವಿಟಿ ಜಾಸ್ತಿ ಇರ್ಬೋದು, ಅಂದರೆ ಇಂಡಸ್ಟ್ರಿಯಿಂದ ಜನನ ಮೀಟ್ ಮಾಡೋದಾಗಿರ್ಬೋದು. ಬಟ್ ಲಾಸ್ಟಲ್ಲಿ ನಾವು ಏನೇ ಮಾಡಿದ್ರು ಆ ಡಿಸಿಷನ್ ಬಂದ್ಬಿಟ್ಟು ಆಡಿಯನ್ಸ್ ಕೈಲಿರುತ್ತೆ ಸರ್. ಅದನ್ನ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಸೊ ನಾವು ಏನೇ ಕಷ್ಟಪಟ್ಟು ನಾವು ಏನೇ ಮಾಡಿದ್ವಿ, ಯಾವುದೇ ಸ್ಟಾರ್ ಡೈರೆಕ್ಟರ್ ಕರ್ಕೊಂಡು ಬಂದ್ಬಿಟ್ಟು ಓಕೆ ಇಲ್ಲ ಇವನ್ನ ಲಾಂಚ್ ಮಾಡಬೇಕು, ನಮ್ಮ ಫ್ಯಾಮಿಲಿಯಿಂದ ಬಂದಿರೋದು ಹಂಗೆ ಹಿಂಗೆ ಅಂತ ಹೇಳಿದ್ರು ಎಲ್ಲ ಸುಳ್ಳು. ಏನು ಆ ಥರದ್ದು ಏನೂ ಆಗಲ್ಲ. ಒಳ್ಳೆ ಸಿನಿಮಾ ಅದು ಲಾಸ್ಟಲ್ಲಿ ಆಡಿಯನ್ಸೇ ಒಪ್ಕೊಳ್ಬೇಕು. ಒಪ್ಕೊಂಡಾದ್ಮೇಲೆ ನಾವೊಬ್ಬ ಆ್ಯಕ್ಟರ್ ಆಗೋದು.
ಖಂಡಿತ ಆಡಿಯನ್ಸ್ ಒಪ್ಕೋಬೇಕು, ಆ್ಯಕ್ಟ್ರ ಅಂತ ಕನ್ಸಿಡರ್ ಮಾಡ್ಬೇಕು, ಅದೆಲ್ಲ ಒಂದು ಪಾರ್ಟ್ ಇರುತ್ತೆ. ಬಟ್ ನಾನು ಟೀಸರಲ್ಲಿ ನೋಡಿದಾಗ ಕ್ರೇಜಿ ಅನ್ಸಿರುವಂಥದ್ದು, ಸಂಚಿತ್ ಆರಂಭದಲ್ಲೇ ಒಂದು ಚೇರ್ನ ರಿಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರಾ ಅಂತ, ಇದು ನನ್ನ ಜಾಗ ಅಂತ.
I don't want to sound arrogant, but ಖಂಡಿತವಾಗ್ಲೂ ಅಂದರೆ ಆ ಇಂಟೆನ್ಷನ್ ಇದ್ದೇ ಇರುತ್ತೆ ಸರ್. ಅಂದರೆ ಒಂದು ಇಂಡಸ್ಟ್ರಿಲಿ ಓಕೆ ಹೌದು ಇದು ನನ್ನ ಜಾಗ ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಅದು ಒಂದು ಉದ್ದೇಶ ಇದ್ದೇ ಇರುತ್ತೆ. ಬಟ್ ಅದು slowly step by step, step by step ಖಂಡಿತವಾಗ್ಲೂ ನಾನು ಹೇಳ್ದಂಗೆ ಆಡಿಯನ್ಸೇ ಬಂದ್ಬಿಟ್ಟು ಆ ಕುರ್ಚಿನ ರಿಸರ್ವ್ ಮಾಡೋದು. ಅದು ನಾನು ಹೋಗ್ಬಿಟ್ಟು ಇದೇ ನನ್ನ ಹಕ್ಕು ಅಂತ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಅವ್ರು ಕೊಟ್ಟಾಗ ಅದನ್ನ ಸ್ವೀಕರಿಸ್ಕೊಳ್ಬೇಕಷ್ಟೇ. ಬಟ್ ಅಲ್ಲಿ ತನಕ ಅವ್ರು ಹೇಳೋ ತನಕ ಕಷ್ಟಪಟ್ಟು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು, that is the main point sir.
ಸಿನಿಮಾದಲ್ಲಿ ಚದುರಂಗದ ಆಟಕ್ಕೆ ಇಳಿತಾ ಇದ್ದೀರಾ, ಸೊ ಹೆಂಗೆ ಚೆಸ್ ಬೋರ್ಡ್ ಮುಂದೆ ಕೂತಿದ್ದೀರಿ, ನಿಮಗೋಸ್ಕರ ಒಂದು ರಿಸರ್ವೇಷನ್ ಇರುತ್ತೆ. ಸೊ ಲೈಫಲ್ಲಿ Sanchith ಅವ್ರು ಯಾವತ್ತು ತುಂಬ ಡಿಫಿಕಲ್ಟ್ ಸಿಚುವೇಶನ್ ಫೇಸ್ ಮಾಡಿದ್ದಾರೆ, ಇದು ನನ್ನ ಲೈಫಲ್ಲಿ ಚದುರಂಗದ ಆಟದ ಥರ ಅಂತ ಅನಿಸಿದ್ದು ಯಾವತ್ತರ ಇದೆಯಾ?
ಇಲ್ಲ ಸರ್, ಆ ರೇಂಜಿಗೆ ಏನೂ ಆಗಿಲ್ಲ ಇನ್ನೂ. <laughs> I mean, ಖಂಡಿತವಾಗ್ಲೂ ಅಂದರೆ ತುಂಬ ನೋಡೋದಿದೆ ಚಿತ್ರರಂಗದಲ್ಲಿ. ಆದಾಗ ನೋಡೋಣ ಸರ್.
ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ, ಕ್ರೇಜಿ ಸ್ಟಾರ್ ಬಾರ್ಗೆ ಎಂಟ್ರಿ ಕೊಡ್ತೀರಿ. ಸೊ ಸಹಜವಾಗಿ ಆ ಟೈಟ್ಲಿಗೆ ಒಂದು ದೊಡ್ಡ ಕ್ರೇಜ್ ಇದೆ, ಪರ್ಟಿಕ್ಯುಲರಾಗಿ ಅದ್ಯಾಕೆ ಏನು ಅನ್ನುವಂಥದ್ದು ಕ್ರೇಜಿ ಸ್ಟಾರ್ ಬಾರ್.
ಸೊ ಆ ಕಂಪ್ಲೀಟ್ ಕ್ರೆಡಿಟ್ ನಮ್ಮ ಡೈರೆಕ್ಟರು, ನಮ್ಮ ರೈಟರಿಗೆ, ನಾಗಭೂಷಣ್ ಅವರು ಮತ್ತು ವಿವೇಕಿಗೆ ಕೊಡ್ಬೇಕು ನಾನು. ನನಗೇನಂದರೆ ಸಖತ್ ಯುನೀಕ್ ಅನಿಸ್ತು ಅದು, ಸಖತ್ ಯುನೀಕ್ ಅನಿಸ್ತು. ಅಂದರೆ ಅಲ್ಲಿ ಬಂದ್ಬಿಟ್ಟು ಟೇಬಲ್ ನಂಬರ್ 6, ಟೇಬಲ್ ನಂಬರ್ 2 ಅಂತ ಹೇಳಲ್ಲ. ಅಲ್ಲಿ ಒಂದು ಟೇಬಲ್ ಬಂದುಬಿಟ್ಟು ಶಾಂತಿ ಕ್ರಾಂತಿ ಆಗಿರುತ್ತೆ, ಇನ್ನೊಂದು ಟೇಬಲ್ ಬಂದ್ಬಿಟ್ಟು ಪ್ರೇಮ ಲೋಕ ಆಗಿರುತ್ತೆ. ಅಂದರೆ ಸೊ ಆ Crazy Star Bar and Restaurant ಬಂದ್ಬಿಟ್ಟು ನಮ್ಮ ಸಿನಿಮಾದ ಒಂದು ದೊಡ್ಡ ಲೊಕೇಶನ್ ಸರ್ ಅದು. ಕ್ಯಾರೆಕ್ಟರ್ ಇಂಟ್ರೊಡ್ಯೂಸು ಆಗೋದಲ್ಲೇ. So it is a very very big thing for us. And plus ನಾವೆಲ್ಲ ಹುಟ್ಟು ಬೆಳೆದಿರೋದೆಲ್ಲ ನೋಡ್ಬಿಟ್ಟು, ಅಂದರೆ ರವಿ ಸರ್ದು ಸಿನಿಮಾ ನೋಡ್ಕೊಂಡು ಬೆಳೆದಿರೋದು, ನನಗೆ ಆ ಒಂದು ಅವಕಾಶನೂ ಮಾಡಿಕೊಟ್ರು. ಅಂದರೆ ದೀಪ್ ಮಾಮನ್ ಸಿನಿಮಾ ಮಾಣಿಕ್ಯದಲ್ಲಿ ನಾನು was an assistant director, Ravi sir ಜೊತೆ ಕೆಲಸ ಮಾಡೋಕೆ ಒಂದು ಅವಕಾಶ ಮಾಡಿಕೊಟ್ರು. ಬಟ್ ಅದು ಇದೆ ಸರ್, ಅದಕ್ಕೆ ಸುಮ್ಮನೆ ಅವ್ರನ್ನ ಕ್ರೇಜಿ ಸ್ಟಾರ್ ಅಂತ ಹೇಳಲ್ಲ, ಒಂದು ಕ್ರೇಜ್ ಇದೆ ಅದಕ್ಕೆ. ಸೊ ನಮಗೇನಂದರೆ ಆ ರಿಲೇಟಬಿಲಿಟಿ ಬರುತ್ತೆ ಆಡಿಯನ್ಸಿಗೆ ಇಮಿಡಿಯೇಟ್ ಆಗಿ. But more than anything, I think it's just ಆ ಲೊಕೇಶನ್, ಆ ವಾತಾವರಣ, ಆ ಒಂದು ಲೈಕ್ ಇದಕ್ಕೆ ರವಿ ಸರ್ದೇ ಒಂದು ಸೂಟ್ ಆಯ್ತು ಅಂತ. That is why it's called Crazy Star Bar and Restaurant.